దుర్బుద్ధి పుట్టింది దొరలకు బహుచేటు, దుర్బుద్ధి పుట్టింది దొరలకు బహుచేటు, మరణకాలమునకు మందు లేదు, చేటు కాలమునకు చెడు బుద్ధి తోచురా, నిండా పరతత్వ ప్రచండ నారాయణ కవి. ರಾಜ್ಯವನ್ನು ಆಳ್ತಕ್ಕಂತಹ ಪ್ರಭುಗಳಿಗೆ ದುರ್ಬುದ್ಧಿ ಹುಟ್ಟುತ್ತೆ ಅಂತ ಹೇಳ್ತಾರೆ. ಈ ದುರ್ಬುದ್ಧಿ ಹುಟ್ಟುತ್ತೆ, ಇದರಿಂದ ಯಾರಿಗೆ ಕೇಡಾಗುತ್ತೆ ಅಂದರೆ ರಾಜ್ಯವನ್ನು ಆಳ್ತಕ್ಕಂತಹವರಿಗೆ ಕೇಡಾಗುತ್ತದೆ. ಮರಣಕಾಲಕ್ಕೆ ಮದ್ದಿಲ್ಲ ಅಂದ ಹಾಗೆ ಕೆಟ್ಟ ಬುದ್ಧಿಯು ಯಾವಾಗ ಬರುತ್ತೆ ಅಂತ ಹೇಳಿದರೆ ಕೆಟ್ಟ ಕಾಲಕ್ಕೆ ಕೆಟ್ಟ ಬುದ್ಧಿ ಬರುತ್ತೆ ಅಂತ ತಾತಯ್ಯನವರು ಹೇಳ್ತಾರೆ. ಆ ರೀತಿ ಕೆಟ್ಟ ಬುದ್ಧಿಯು ಬಂದು ಪ್ರಜೆಗಳಿಗೆ ಅನೇಕ ವಿಧವಾಗಿರ್ತಕ್ಕಂತಹ ತೊಂದರೆಗಳು ಮುನ್ಮುಂದೆ ಆಗುತ್ತೆ ಎಂದು ತಮ್ಮ ಕಾಲಜ್ಞಾನದಲ್ಲಿ ವಿವರಿಸಿದ್ದಾರೆ. ವಿಷ್ಣು ಮತಮು గుట్టు విననివారు లేరు, విష్ణు మతము గుట్టు విననివారు లేరు, అల్లా మతము గుట్టు గుప్తమాయ, శివమతములో గుట్టు చినవాండ్లకు ఎరుక, ఎవరికి తెలియదు యోగి గుట్టు. విష్ణు మతము గుట్టు వినని వారు లేరు, అల్లా మతము గుట్టు గుప్తమాయ, శివమతములో గుట్టు చిన్నవాండ్లకు ఎరుక, ఎవరికి తెలియదు యోగి గుట్టు. పతి భక్తి సతి గుట్టు పరమేశ్వరుండెరుగు, నరులే మెరుంగుదురు నాణ్యవతిని, బ్రాహ్మణుండే మెరుగు బ్రహ్మాండ పురిగుట్టు, అందకుండే మెరుగు ఆత్మగుట్టు, తనువు లోపుల ఉన్న తారకాపురము గుట్టు, మూడు విడచిన ఘనుడెరుగు ముక్తి గుట్టు. అమర నారాయణ అచ్యుత హరి ముకుంద కలుష సంహార కైవరపుర విహార. ఆ ವಿಷ್ಣು ಮತದ ಗುಟ್ಟನ್ನ ಯಾರು ತಿಳಿಯದೇ ಇರತಕ್ಕಂತಹವರೇ ಇಲ್ಲ. ಶ್ರೀರಾಮಾನುಜರು ಇಡೀ ಭರತಖಂಡದಲ್ಲಿ ಆ ಮತವನ್ನ ಸವಿಸ್ತಾರವಾಗಿ ಎಲ್ಲರಿಗೂ ಅರ್ಥವಾಗುವ ರೀತಿಯಲ್ಲಿ ಪೂಜೆ ಅರ್ಚನೆಯ ಮುಖಾಂತರ ಅದ್ವೈತ ಸಿದ್ಧಾಂತಕ್ಕೆ ಹೋಗುವ ಮಾರ್ಗವನ್ನ ಆ ತಿರುಮಂತ್ರము ಜೀವನము ಪಾವನము ಈ ದಿನము ಆ ತಿರುಮಂತ್ರವನ್ನ ಇಡೀ ಪ್ರಪಂಚಕ್ಕೆ ಪಸರಿಸಿದ್ದಾರೆ. ಅದನ್ನು ಕೇಳದೆ ಇರತಕ್ಕಂಥವರೇ ಇಲ್ಲ. ಇನ್ನು ಶಿವಮತ ಅದು ಚಿಕ್ಕ ಮಕ್ಕಳಾದಿಯಾಗಿ ಎಲ್ಲರಿಗೂ ತಿಳಿದಿರತಕ್ಕಂತಹದ್ದೇ ಆಗಿದೆ. ಈ ಮತವನ್ನ ಬಹು ಹಿಂದಿನಿಂದಲೂ ಕೂಡ ಅಲ್ಲಮ ಪ್ರಭು ಬಸವಾದಿಗಳಿಂದ ಕೂಡ ಈ ಶಿವಮತವನ್ನ ಸವಿಸ್ತಾರವಾಗಿ ಎಲ್ಲರಿಗೂ ತಿಳುವಳಿಕೆಯನ್ನ ಮಾಡಿಕೊಟ್ಟಿದ್ದಾರೆ. ಇನ್ನು ಇಸ್ಲಾಂ ಮತ ಬಹಳ ರಹಸ್ಯವಾಗಿ ಉಳಿದಿದೆ. ಆದರೆ ಯಾರಿಗೂ ತಿಳಿಯದೇ ಇರತಕ್ಕಂತಹ ಮತ ಅಂದರೆ ಅದು ಯೋಗಿ ಮತ. ಯೋಗಿ ಮತ ಮಾತ್ರ ಯಾರಿಗೂ ತಿಳಿದಿಲ್ಲ ಅಂತ ತಾತಯ್ಯನವರು ಹೇಳ್ತಾರೆ. ಆರು ಮತಮುಲ ಮೀದ ಮತಮು ವಿಡರಾದು నాలుగింట మీద ಶ್ರುತಿ ನೆರ ನಮ್ಮ ಒಲೆಯು ಅಂತ ಹೇಳ್ತಾರೆ. ಆರು ಮತಗಳಿಗೂ ಮೀರಿರತಕ್ಕಂತಹ ಮತ ಈ ಯೋಗಿ ಮತ ಅಂತ ತಾತಯ್ಯನವರು ಹೇಳ್ತಾರೆ. ಎಲ್ಲ ಮತಗಳ ಸಾರವು ಒಂದೇ ಆಗಿರುತ್ತದೆ. ಎಲ್ಲ ಮತಗಳ ಮೂಲದಲ್ಲಿಯೂ ಪರಮಾತ್ಮ ಒಬ್ಬನೇ ಆಗಿದ್ದಾನೆ. ಆದರೆ ಇದನ್ನು ಅರಿಯದ ಕೆಲವು ಈ ಲೌಕಿಕವಾಗಿರತಕ್ಕಂತಹ ಮತಗುರುಗಳು ಅನೇಕ ರೀತಿಯಾಗಿ ಪ್ರಜೆಗಳನ್ನ ತಪ್ಪು ದಾರಿಗೆ ಎಳೆಯುತ್ತಿರುವುದು ವಾಸ್ತವ ಸಂಗತಿ ಆಗಿದೆ. ಅವರೆಲ್ಲರೂ ಕೂಡ ಬಾಧೆ ಗುರುಗಳಾಗಿದ್ದಾರೆ. ಬಾಧೆ ಗುರುಗಳನ್ನು ನಂಬಬಾರದು, ಬೋಧೆ ಗುರುಗಳನ್ನು ಮಾತ್ರ ನಂಬಬೇಕು ಅಂತ ತಾತಯ್ಯನವರು ಹೇಳ್ತಾರೆ. ಅಂದರೆ ಲೋಕಾರ್ಥ ಪರುಡೈತೆ ಲೋಕ ಗುರು అనవచ్చు, ఏ జాతి వాడైన హెచ్చైన గురుడే, తన్ను దానెరుగడు తానెవ్వరికి గురువు, తన వంటి అజ్ఞాన పశువులకు గురువు. వాడమీదకు ఎక్కి వాడబేరము పోతే నట్ట నడి వారధిలో మునగినట్లాయన్. బాధ గురువుల మాయ మనసు చపలంబాయ, ఉన్నమతి చెడిపోయా ಪಾಮರುಂಡಾಯನ್ ಅಂತ ಹೇಳ್ತಾರೆ. ಅಂದರೆ ಲೋಕಾರ್ಥಪರನಾಗಿದ್ದರೆ ಮಾತ್ರ ಅವರನ್ನ ಜಗದ್ಗುರು, ಲೋಕಗುರು ಅಂತ ಹೇಳ್ಬೋದು. ಆ ಗುರು ಯಾವುದೇ ಜಾತಿಗಾಗಲಿ ಮತಕ್ಕಾಗಲಿ ಸಂಬಂಧಪಟ್ಟವನಲ್ಲ. ಆದರೆ ತನ್ನನ್ನೇ ತಾನು ಅರಿಯದ ಗುರುವು ಇನ್ನೊಬ್ಬರಿಗೆ ಹೇಗೆ ಮಾತ್ರ ಆ ಜ್ಞಾನವನ್ನು ಕೊಡಬಲ್ಲನು ಎಂದು ತಾತಯ್ಯನವರು ಹೇಳ್ತಾರೆ. ಅಂದರೆ ನಾವು ನೌಕೆಯಲ್ಲಿ ಅಂದರೆ ಸಮುದ್ರದಲ್ಲಿ ಪ್ರಯಾಣ ಮಾಡುತ್ತಿರಬೇಕಾದರೆ, ನಾವು ಮಾರ್ಗವನ್ನು ತಲುಪಬೇಕಾದರೆ, ದೋಣಿಯಲ್ಲಿ ಕುಳಿತುಕೊಂಡಿರಬೇಕಾದರೆ, ದೋಣಿ ನಡೆಸ್ತಕ್ಕಂತಹ ನಾವಿಕನು ಪ್ರಧಾನ ಪಾತ್ರವನ್ನ ವಹಿಸುತ್ತಾನೆ. ಆ ನಾವಿಕನು ನಮ್ಮನ್ನ ದೋಣಿಯಲ್ಲಿ ಕರೆದುಕೊಂಡು ಹೋಗ್ತಾ ಇರಬೇಕಾದರೆ ಮಧ್ಯ ಸಮುದ್ರದಲ್ಲಿ ಅಂದರೆ ನಡುನೀರಿನಲ್ಲಿ ಆ ದೋಣಿಯನ್ನೇ ಆ ನಾವಿಕನು ಬೇರೆಯವರಿಗೆ ಮಾರಿಬಿಟ್ಟು ನಡುನೀರಿನಲ್ಲಿ, ಆ ನಡುನೀರಿನಲ್ಲಿ ಇಲ್ಲಿಂದ ಇಳಿದು ಹೋಗಿ ಅಂತ ಪ್ರಯಾಣಿಕರಿಗೆ ಹೇಳಿದರೆ ಎಲ್ಲಿಗೆ ಹೋಗುವುದು? ಅದರಂತೆ ಈ ಬಾಧೆ ಗುರುಗಳು ಅನೇಕ ವಿಧವಾಗಿರತಕ್ಕಂತಹ ಅಜ್ಞಾನವನ್ನು ಬೋಧಿಸಿ ಪ್ರಜೆಗಳು ಕೆಡುವಂತೆ ಮಾಡುತ್ತಾರೆ. ಬಾಧೆ ಗುರುಗಳನ್ನು ನಂಬಿದರೆ ಮನಸ್ಸು ಚಂಚಲವಾಗುತ್ತದೆ ಅಂತ ತಾತಯ್ಯನವರು ಹೇಳ್ತಾರೆ. ಬಾಧ ಗುರುవుల మాయ మనసు చపలంబాయ ఉన్నమతి చెడిపోయ ಪಾಮರುಂಡಾಯನ್ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಕುಲಮುಗಲ್ಗಿನ ಗುರುలు ಅವನಿలో ఉన్నారు, కులము వల్ల వచ్చు లాభమేమి, అంతా ఒకే కులము మరి ఒకటి లేదురా ಅಂತ ಹೇಳ್ತಾರೆ. ಅಂದರೆ ಕುಲವನ್ನು ಹೊಂದಿರತಕ್ಕಂತಹ ಗುರುಗಳು ಮುನ್ಮುಂದೆ ಬರುತ್ತಾರೆ. ಆ ಕುಲದಿಂದ ಲಾಭವೇನಾದರೂ ಇದೆಯೇ? ಏನೂ ಇಲ್ಲ. ಎಲ್ಲವೂ ಈ ಪ್ರಪಂಚವೆಲ್ಲವೂ ಕೂಡ ಒಂದೇ ಕುಲ ಎಂದು ತಾತಯ್ಯನವರು ತಿಳಿಸುತ್ತಾರೆ. ಅಂದರೆ తల్లిదండ్రులు చాల సాహసంబున పెనగి రతిసేయగ రమణి గర్భమందు తనువు రూపంబాయ తల క్రిందులుగా మారి ಉಚ್ಚದ್ವಾರಮುದೂರಿ ವಚ್ಚಿರಿ ನರುಲು ಎಂದು ಹೇಳ್ತಾರೆ. ಅಂದರೆ ತಂದೆ ತಾಯಿಗಳು ರತಿಕ್ರೀಡೆ ಮಾಡಿದಾಗ ತಾಯಿಯ ಗರ್ಭದಲ್ಲಿ ತನುವು ರೂಪವು ಏರ್ಪಟ್ಟಿತು. ಆ ತನುವು ರೂಪ ತಲೆ ಕೆಳಗಾಗಿ ಮಾಡಿ ಉಚ್ಚದ್ವಾರದಿಂದ ಬಂತು. ಅಂದರೆ ಈ ಪ್ರಪಂಚದಲ್ಲಿರತಕ್ಕಂತಹ ಎಲ್ಲ ಮನುಷ್ಯರು ಉಚ್ಚದ್ವಾರದಿಂದ ಬಂದವರೇ.
ಉಚ್ಚದ್ವಾರము ದೂರಿ వచ్చిరి నరులు, ಉತ್ತಮ ಕುಲము అనువారు ఎవ్వరూ లేరు, ಉತ್ತಮ ಕುಲಮನುಟ ಉಚಿತముగాదురా ಅಂತ ಹೇಳ್ತಾರೆ. ಅಂದ್ರೆ ಉಚ್ಚ ದ್ವಾರದಿಂದ ಬಂದಂತಹ ಈ ಮನುಷ್ಯರೆಲ್ಲರೂ ಕೂಡ ಒಂದೇ ಜಾತಿಗೆ ಸೇರಿದವರು ಅಂತ ಹೇಳ್ತಾರೆ. ಇದರಲ್ಲಿ ಉತ್ತಮ ಕುಲ ನೀಚ ಕುಲ ಎಂಬತಕ್ಕಂತಹದ್ದೇ ಇಲ್ಲ, ಮಾನವರೆಲ್ಲರೂ ಒಂದೇ ಕುಲ. మా కులము హెచ్చనుచు మీ కులము పిచ్చనుచు తర్కవాదము సేయ తగదు మీకు, వివరించి జూచితే ఇందేమి పసలేదు, మలతిత్తి దీనిపై మమత విడవలెను ಅಂತ ಹೇಳ್ತಾರೆ. ನಮ್ಮ ಕುಲ ಹೆಚ್ಚು ನಿಮ್ಮ ಕುಲ ಕಡಿಮೆ ಅಂತ ಹೇಳ್ತಕ್ಕಂಥದ್ದು ಸರಿಯಿಲ್ಲ. ಎಲ್ಲ ಮಲಮೂತ್ರಗಳಿಂದ ತುಂಬಿರತಕ್ಕಂತಹ ಈ ಶರೀರವು ಅನಿತ್ಯವಾಗಿರ್ತಕ್ಕಂತಹದ್ದು, ಇದರಲ್ಲಿ ಕುಲ ಅಂತ ಎಣಿಸಬೇಡಿ ಅಂತ ಸಮಾಜಕ್ಕೆ ಪರಿಪರಿಯಾಗಿ ಈ ಜಾತಿ ಕುಲ ಮತ ಇವುಗಳ ಬಗ್ಗೆ ವರ್ಣಿಸ್ತಾ ಹೇಳ್ತಾರೆ. ಎಲ್ಲವೂ ಪ್ರಪಂಚದಲ್ಲಿ ಎಲ್ಲರೂ ಒಂದೇ ಕುಲ ಅಂತ ಹೇಳ್ತಾರೆ. ಅಷ್ಟು ಎಣಿಸಬೇಕಾದರೆ మగవారు ఒక కులము, మగువులు ఒక కులము, వెదకి చూచిన లేదు వేరు కులము ಅಂತ ಹೇಳ್ತಾರೆ. ಅಂದರೆ ಗಂಡಸು ಒಂದು ಜಾತಿ, ಹೆಣ್ಣು ಒಂದು ಜಾತಿ. ಹುಡುಕಿ ನೋಡಿದರೂ ನನಗೆ ಬೇರೊಂದು ಜಾತಿ ನನ್ನ ಕಣ್ಣಿಗೆ ಕಾಣಿಸ್ತಾನೇ ಇಲ್ಲ ಅಂತ ತಾತಯ್ಯನವರು ಹೇಳ್ತಾರೆ. ಇದರಿಂದ ತಾತಯ್ಯನವರು ಎಲ್ಲ ಕುಲಗಳು ಒಂದೇ, ವಿಶ್ವದ ಮಾನವರೆಲ್ಲರೂ ಒಂದೇ ಎಂಬತಕ್ಕಂತಹ ಸತ್ಯವನ್ನ ಈ ಕಾಲಜ್ಞಾನದಲ್ಲಿ ಅವರು ನಿರೂಪಿಸುತ್ತಾರೆ.
ನಾರಾಯಣಾಯ. ಓಂ ನಮೋ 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 ನಾರಾಯಣಾಯ.